ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇವತ್ತು ಕಾಂಗ್ರೆಸ್ ಪಕ್ಷದ ವೈರುಧ್ಯಗಳ ಬಗ್ಗೆ ಮಾತನಾಡೋಣ. ನಾಯಕರ ನಿಲುವು ಒಂದು ರೀತಿ ಆದರೆ, ರಾಜ್ಯಗಳಲ್ಲಿರುವಂಥ ಸರ್ಕಾರ ಮತ್ತು ಅಲ್ಲಿಯ ನಾಯಕರ ನಿಲುವುಗಳು. ಒಟ್ಟಾರೆಯಾಗಿ ಕಾಂಗ್ರೆಸ್ ಅನ್ನುವ ಪಕ್ಷ ಏನಿದೆ, ಆ ಪಕ್ಷ ಒಳಗಡೆ ಆಂತರಿಕವಾಗಿ ಸೈದ್ಧಾಂತಿಕ ಬದ್ಧತೆ ಅಲ್ಲಿ ಕಾಣಲ್ಲ ಅಂತ. ಕೆಲವು ನಾಯಕರು ಒಂದು ರೀತಿ ಆದರೆ ಇನ್ನು ಕೆಲವು ನಾಯಕರು ಇನ್ನೊಂದು ರೀತಿ. ಇದೇ ಕಾಂಗ್ರೆಸ್ ಪಕ್ಷದ ಬಹಳ ಮುಖ್ಯವಾದ ಸಮಸ್ಯೆ ಅಂತ ನನಗೆ ಅನಿಸುತ್ತೆ. ಅದಕ್ಕೆ ಹೇಳೋದಕ್ಕೊಂದು ಕಾರಣ ಇದೆ. ರಾಹುಲ್ ಗಾಂಧಿಯವರು ಕಾಂಗ್ರೆಸ್ ಪಕ್ಷದ ಒಂದು ರೀತಿಯ ಪ್ರಶ್ನಾತೀತ ನಾಯಕರೇ, ಅವರೇ ಹೈಕಮಾಂಡ್. ಆದರೆ ಅವರು ವ್ಯಕ್ತಪಡಿಸುವ ಅಭಿಪ್ರಾಯಗಳಿಗೂ ರಾಜ್ಯ ಸರ್ಕಾರ ನಡೆದುಕೊಳ್ಳುವ ರೀತಿಗೂ ಅಜಗಜಾಂತರ ವ್ಯತ್ಯಾಸವನ್ನು ಕಾಣಬಹುದು. ಅದಕ್ಕೆ ಮೊದಲು ರಾಹುಲ್ ಗಾಂಧಿ ಅವರ ಒಟ್ಟಾರೆ ತಾತ್ವಿಕತೆ, ಸೈದ್ಧಾಂತಿಕ ನಿಲುವುಗಳನ್ನು ನಾವು ನೋಡೋಣ. ಅವರು ಕಳೆದ ಕೆಲವು ವರ್ಷಗಳಿಂದ ಸತತವಾಗಿ ಮೋದಿಯವರ ಸರ್ಕಾರವನ್ನು ಟೀಕಿಸ್ತಾ ಬಂದಿದ್ದಾರೆ. ಅದು ಕೇವಲ ಗಾಳಿಯಲ್ಲಿ ಹಾರಿಕೆಯ ಮಾತಲ್ಲ, ಅಥವಾ ಅದು ತೌಡು ಕುಟ್ಟುವ ಕೆಲಸವೂ ಅಲ್ಲ. ಅವರು ಸಾಕ್ಷ್ಯಾಧಾರಗಳನ್ನು ಇಟ್ಟುಕೊಂಡು ಅವರು ಮಾತನಾಡ್ತಾ ಬಂದಿದ್ದಾರೆ. ಸೊ ಅವರ ಟಾರ್ಗೆಟ್ ಏನಿದೆ, ಆ ಟಾರ್ಗೆಟ್ ಸ್ಪಷ್ಟವಾಗಿ ಮೋದಿ ಮತ್ತು ಕಾರ್ಪೊರೇಟ್ ಜಗತ್ತಿದೆಯಲ್ಲ, ಅದರ ಸಂಬಂಧ, ಅಲ್ಲಿರುವ ಆ ಸಂಬಂಧದ ನಡುವಿನ ನಿಗೂಢವಾದ ನಡೆಗಳು, ಇದನ್ನು ಪ್ರಶ್ನಿಸ್ತಾ ಬಂದಿದ್ದಾರೆ. ಸೊ ಮೋದಿ ಮತ್ತು ಗೌತಮ್ ಅದಾನಿ ನಡುವಿನ ಸಂಬಂಧವನ್ನು ಅವರು ಪ್ರಶ್ನಿಸಿ ಏನು ಸಂಸತ್ತಿನಿಂದಲೇ ದೂರ ಇರುವಂಥ ವಾತಾವರಣ ಸೃಷ್ಟಿಯಾಯಿತು. ರಾಹುಲ್ ಗಾಂಧಿ ಟಾರ್ಗೆಟ್ ಆಗ್ತಾ ಹೋದರು. ಆದರೆ ಅವರು ತಮ್ಮ ಬದ್ಧತೆಯನ್ನು ಬದಲಿಸಲಿಲ್ಲ. ಗೌತಮ್ ಅದಾನಿಗೆ ಫೇವರ್ ಮಾಡುವುದಕ್ಕೆ ಮೋದಿಯವರು ಏನೇನು ಮಾಡ್ತಾ ಬಂದರು ಎಲ್ಲವನ್ನ ತೆಗೆದಿಡ್ತಾ ಬಂದರು. ಒಂದು ರೀತಿಯಲ್ಲಿ ಏಕಾಂಗಿ ಹೋರಾಟ. ಈವನ್ ಅದು ಎಲ್ಲಿವರೆಗೆ ಹೋಯಿತು ಅಂತಂದರೆ, ಅದಾನಿ ಮತ್ತು ಅಂಬಾನಿಯವರ ಕೌಟುಂಬಿಕ ಏನು ಕಾರ್ಯಕ್ರಮಗಳೇನಿವೆ ಅದಕ್ಕೆ ಕರೆದರೂ ರಾಹುಲ್ ಗಾಂಧಿ ಹೋಗಲಿಲ್ಲ. ಆದರೆ ಕಾಂಗ್ರೆಸ್ನ ಹಲವು ನಾಯಕರು ಹೋದರು. ನಾನು ಹೋಗ್ಕೂಡ್ದು ಅಂತ ಹೇಳ್ತಾ ಇಲ್ಲ. ದೇಶದ ನಂಬರ್ 1 ಬಿಸ್ನೆಸ್ ಮ್ಯಾನ್ ಕರೆದಿರ್ತಾರೆ, ಹೋಗಿರ್ಬೋದು, ಹೋಗು. ಆದರೆ ಅದಕ್ಕೂ ಹೋಗಲ್ಲ ಅನ್ನುವ ತಾತ್ವಿಕ ಒಂದು ನಿಲುಮೆಯನ್ನು ರಾಹುಲ್ ಗಾಂಧಿ ತೆಗೆದುಕೊಂಡಿದ್ದು.
ಆದರೆ ಸಮಸ್ಯೆ ಇರುವುದು ಎಲ್ಲಿ? ನಾನು ಕರ್ನಾಟಕಕ್ಕೆ ಬರ್ತೀನಿ. ಇವತ್ತೊಂದು ಭಾಳ ಒಂದು ಸ್ಫೋಟಕ ಸುದ್ದಿ ರೀತಿ ಸುದ್ದಿಯನ್ನು ಪತ್ರಿಕೆಯಲ್ಲಿ ನೋಡಿದೆ, ಅದ್ರ ಬಗ್ಗೆ ನಾನು ಮಾತನಾಡಬೇಕಾಗಿದೆ. ಸೊ ಅದು ರಾಜ್ಯ ಸರ್ಕಾರ ಅದಾನಿಗೆ ಸಂಬಂಧಪಟ್ಟದ್ದು. ಸೊ ಇದು ಆಶ್ಚರ್ಯ ಆಘಾತವನ್ನು ನನ್ನಂಥವರಿಗೆ ಉಂಟು ಮಾಡುತ್ತೆ ಅಂತ ಅದನ್ನು ಹೇಳ್ತೀನಿ. ಆದರೆ ಸಮಸ್ಯೆ ಏನು ಅಂತಂದರೆ, ರಾಹುಲ್ ಗಾಂಧಿ ಈ ರೀತಿ ಸತತವಾಗಿ ದಾಳಿ ಮಾಡ್ತಾ ಇದ್ದರೂ ಕೂಡ ಗೌತಮ್ ಅದಾನಿಯ ಸ್ನೇಹಿತರು ಕಾಂಗ್ರೆಸ್ನಲ್ಲಿದ್ದಾರೆ ಅಂತ, ಹಾಗೂ ಕಾಂಗ್ರೆಸ್ನ ಮಿತ್ರ ಪಕ್ಷದಲ್ಲಿದ್ದಾರೆ. ಶರದ್ ಪವಾರ್ ಒಂದು ಗೌತಮ್ ಅದಾನಿಯವರಿಗೆ ಅತಿ ಹತ್ತಿರದವರು, ಅವರು ಕಾಂಗ್ರೆಸ್ನ ಈ ಇಂಡಿಯಾ ಒಕ್ಕೂಟದಲ್ಲಿರುವ ನಾಯಕ. ಅದರಂತೆ ಮಧ್ಯಪ್ರದೇಶದ ಕಾಂಗ್ರೆಸ್ನ ಪವರ್ಫುಲ್ ಮ್ಯಾನ್ ಕಮಲ್ನಾಥ್ ಅವರು ಅದಾನಿಗೆ ಬೇಕಾದವರು. ಹಾಗೇ ನೀವು ಕರ್ನಾಟಕಕ್ಕೆ ಬಂದರೆ DK Shivakumar ಕೂಡ ಅಂಬಾನಿಯವ್ರ ಜೊತೆ ಅತ್ಯುತ್ತಮವಾದ ಸಂಬಂಧ ಇದೆ, ಅದಾನಿ ಜೊತೆನೂ ಇರಬಹುದು. ಸಂಬಂಧವನ್ನು ಇರಕೂಡ್ದು ಅಲ್ಲ, ಅದು ಯಾವ ರೀತಿಯ ಸಂಬಂಧ? ಸ್ನೇಹವೇ, ವ್ಯಾವಹಾರಿಕ ಸಂಬಂಧವೇ, ಏನದು ಅನ್ನುವ ಪ್ರಶ್ನೆ ಕಾಡುವುದು ತುಂಬ ಸಹಜವಾದ್ದು. ಈಗ ಅಂತಹ ಪ್ರಶ್ನೆ ಕಾಡುವುದಕ್ಕೆ ಇವತ್ತು ಒಂದು ಬಂದು ವರದಿ. ತಮಗೆಲ್ಲ ಗೊತ್ತಿರಬಹುದು, ಬೆಂಗಳೂರಿನಲ್ಲಿ ಈ ಸುರಂಗ ರಸ್ತೆ ನಿರ್ಮಾಣದ ಒಂದು ಯೋಜನೆ ಸಿದ್ಧವಾಗ್ತಾ ಇದೆ. ಅದು ಎರಡು ಕಡೆಯಿಂದ ಬರುತ್ತೆ. ಒಂದು ಸಲ ಒಂದು ಕಡೆಯಿಂದ ಬಂದು ಫ್ರೀಡಮ್ ಪಾರ್ಕ್ವರೆಗೆ ಬರುತ್ತೆ, ಎರಡು ಕಡೆ ಬರ್ತಾ ಇದೆ. ಸೊ ಈ ಯೋಜನೆ ಏನಿದೆ, ಈ ಯೋಜನೆ ವೆಚ್ಚ ಸುಮಾರು 9-10 ಸಾವಿರ ಕೋಟಿ ರೂಪಾಯಿ ಅಂತ ಹೇಳಲಾಗ್ತಾ ಇದೆ. ಸೊ ಇದಕ್ಕೆ ಸಂಬಂಧಪಟ್ಟಂಥ ಟೆಂಡರ್ ಕರೆದಾಗ 3-4 ಕಂಪನಿಗಳು ಟೆಂಡರ್ನ ಪಾರ್ಟಿಸಿಪೇಟ್ ಮಾಡಿದ್ದು. ಅದರಲ್ಲಿ ಈ ಟೆಂಡರ್ ಕಂಡೀಷನ್ ಏನು ಇರುತ್ತೆ, ಆ ಕಂಡೀಷನ್ಗೆ ಒಳಪಡದಂಥ ಕಂಪನಿಗಳನ್ನು ಹೊರಗಿಡ್ತಾರೆ ಯೂಸುವಲಿ. ಅದು ಹೊರಬಿಟ್ಟ ಮೇಲೆ ಈಗ ಎರಡು ಕಂಪನಿಗಳು ಅದರಲ್ಲಿ ಉಳ್ಕೊಂಡಿವೆ. ಅದರಲ್ಲಿ ಒಂದು ಗೌತಮ್ ಅದಾನಿ ಅವರ ಸಂಸ್ಥೆ. ಇವತ್ತು ಬಂದ ವರದಿಯ ಪ್ರಕಾರ ಈ ಸುರಂಗ ಸೇತುವೆ, ಸುರಂಗ ಮಾರ್ಗದ ಯೋಜನೆ ಏನಿದೆ ಅದು ಬಹುಮಟ್ಟಿಗೆ ಗೌತಮ್ ಅದಾನಿಯವರಿಗೆ ಸಿಗುತ್ತೆ ಅಂತ, ಅವರಿಗೆ ಆ ಯೋಜನೆಯ ಗುತ್ತಿಗೆ ಸಿಗಬಹುದು ಅಂತ ವರದಿ ತಿಳಿಸ್ತಾ ಇದೆ ಕನ್ನಡದ ಪ್ರಮುಖ ಪತ್ರಿಕೆ ಒಂದು. ಇದು ಏನನ್ನ ಸೂಚಿಸುತ್ತೆ? ಇದು ಏನನ್ನು ಹೇಳುತ್ತೆ? ಕಾಂಗ್ರೆಸ್ ಪಕ್ಷದ ಒಳಗಡೆ ಒಂದು ಸೈದ್ಧಾಂತಿಕ ಗೊಂದಲ ಇದೆ ಅಂತ. ರಾಹುಲ್ ಗಾಂಧಿ ಅವರನ್ನ ಮಾತನ್ನು ಅವರ ಪಕ್ಷದವರೇ ಗಂಭೀರವಾಗಿ ತೆಗೆದುಕೊಳ್ಳದಿದ್ದರೆ ಪಾಪ ಅವ್ರ ಕತೆ ಏನು?
ಅದರ ಜೊತೆಗೆ ನೀವೇನು ಮೋದಿ ಮತ್ತು ಅದಾನಿಯವರ ಸಂಬಂಧ, ಮೋದಿ ಅದಾನಿಯವರಿಗೆ ಫೇವರ್ ಮಾಡ್ತಾನೆ ಅನ್ನೋದನ್ನು ಒಂದು ರಾಜಕೀಯ ಅಸ್ತ್ರವಾಗಿ ಬಳಸ್ತಾ, ನಿಮ್ಮ ಪಕ್ಷ ಅಧಿಕಾರದಲ್ಲಿರುವ ರಾಜ್ಯದಲ್ಲೇ ಅದಾನಿ ಅವರಿಗೆ ಗುತ್ತಿಗೆ ಕೊಟ್ಟರೆ ನಿಮ್ಮ ನೈತಿಕತೆ ಎಲ್ಲೋಯ್ತು? ಸಿಟಿ ಮಾರ್ಕೆಟ್ನಲ್ಲಿ 5 ರೂಪಾಯಿಗೆ ಮಾರಾಟ ಆಗೋಗಿಲ್ಲ ನಿಮ್ಮ ಮಾನ ಮರ್ಯಾದೆ ಕಾಂಗ್ರೆಸ್ ಪಕ್ಷದ್ದು. ಇದು ಅರ್ಥ ಆಗಲ್ವ? ಹಾಗಿದ್ರೆ ಯಾಕೆ ಟೆಂಡರ್ನಲ್ಲಿ ಭಾಗವಹಿಸುವುದು ಯಾರು ಬೇಕಾದರೂ ಭಾಗವಹಿಸೋ ಅನ್ನೋದು ಬೇರೆ, ಆದರೆ ಉಳಿದವರು ಯಾರ್ಯಾರು ಟೆಂಡರ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರ ಅರ್ಜಿ ಸಿ that ಸ್ವೀಕಾರಾರ್ಹ ಆಗದಂತೆ ಕಂಡೀಷನ್ಗಳನ್ನು ಯಾಕೆ ಇಡಲಾಗಿದೆ, ಇವರಿಗೆ ಯಾಕೆ? ಸೊ ಈಗಿನ ವರ್ತಮಾನದ ಪ್ರಕಾರ ಅದಾನಿಯವರ ಕಂಪ್ನಿಯ ಟೆಂಡರ್ ಕಡಿಮೆ, ಅತಿ ಕಡಿಮೆ ಇದಾಗಿದ್ದು ಅದು 10,000 ಕೋಟಿ 11,000 ಕೋಟಿ ಅವ್ರು ಕೋಟ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾಯಿದೆ. ಗೌರ್ಮೆಂಟದು 8,000 ಕೋಟಿ ಏನೋ ಇದೆ ತೆಗೆದಿರಿಸಿದ್ದು ಅಂತ ಹೇಳಲಾಗ್ತಾಯಿದೆ. ಆದರೆ ನೀವು ಜಾಗತಿಕ ಟೆಂಡರ್ ಕರೀರಿ, ಇನ್ನೊಂದು ಕರೀರಿ, ಆ ಟೆಂಡರು ಅದಾನಿಯವರಿಗೆ ಹೋಗುತ್ತೆ ಅಂತಾದರೆ ನೀವು ಯಾವ ದೃಷ್ಟಿಯಿಂದ ರಾಷ್ಟ್ರ ಮಟ್ಟದಲ್ಲಿ ಮೋದಿಯವರನ್ನು ಟೀಕೆ ಮಾಡ್ತೀರಿ? ಯಾವ ದೃಷ್ಟಿಯಿಂದ BJPಯನ್ನು ಟೀಕೆ ಮಾಡ್ತೀರಿ? ಮೋದಿ ಮತ್ತು ಅದಾನಿ ಆತ್ಮೀಯ ಸಂಬಂಧಿಗಳು ಅಂತ ಗೊತ್ತಿದ್ದು ನೀವು ಅವರಿಗೆ ಕೊಡ್ತಾ ಹೋದರೆ, ಫಾರ್ ಎಕ್ಸಾಂಪಲ್ ಈಗಾಗಲೇ ಕರ್ನಾಟಕದಲ್ಲಿ ಹಲವು ಯೋಜನೆಗಳನ್ನ ಅವ್ರಿಗೆ ಕೊಡಲಾಗಿದೆ. ಏರ್ಪೋರ್ಟನ್ನು ಅದಾನಿ ಮೇಂಟೈನ್ ಮಾಡ್ತಾರೆ, ಹಾಗೇನೆ ಉಡುಪಿ ಹತ್ರ ಇದರ ಯೋಜನೆಗಳು, ಇಡೀ ಈ ಮಂಗಳೂರು ಏರ್ಪೋರ್ಟು, ಎಲ್ಲ ಕಡೆ ಅದಾನಿಯವರು ತಮ್ಮ ಹಸ್ತವನ್ನು, ದೀರ್ಘವಾದ ಹಸ್ತವನ್ನು ಚಾಚಿ ಆಗಿದೆ, ಯೋಜನೆಗಳನ್ನು ಗ್ರ್ಯಾಬ್ ಮಾಡ್ಕೊತಿದ್ದಾರೆ. ಈ ಸ್ಥಿತಿಯಲ್ಲಿ ಇನ್ನೊಂದು ಯೋಜನೆಯನ್ನು ಅವ್ರಿಗೆ ಕೊಡೋದಕ್ಕೆ ನೀವು ಮುಂದಾಗಿದ್ದೀರಿ ಅಂತ ಆದರೆ ಮೋದಿಯವ್ರನ್ನು ಬೈಯೋದು ನಿಲ್ಲಿಸಿ. ಮೋದಿ ಮತ್ತು ಅದಾನಿ ಸ್ನೇಹಿತರು ಅಂದ್ಕೊಂಡು, ಹೌದು ಸ್ನೇಹಿತರು, ಯಾರು ಮಾಡ್ಕೊಳ್ಳಿ ಅಂತೀರಿ. ಅದಿಲ್ಲದಿದ್ದರೆ ನಿಮಗೆ ನೈತಿಕತೆ ಇದ್ದರೆ, ಕನಿಷ್ಠ ನೈತಿಕತೆ ಇದ್ದರೆ, ಸೊ ಅದಾನಿ ಅವರಿಗೆ ಈ ಟೆಂಡರ್ ಸಿಗದಂತೆ ಏನಾದರೂ ಮಾಡಬೇಕಾ ನೋಡಿ, ಅದು ಸೈದ್ಧಾಂತಿಕ ಬದ್ಧತೆ. ಅದು ನಿಮಗೆ ಸಾಧ್ಯ ಆಗಲ್ಲ ಅಂತಂದರೆ ನೀವು ನೈತಿಕತೆ ಕಳೆದುಕೊಳ್ಳೋದು ಮಾತ್ರ ಅಲ್ಲ, ಕಾಂಗ್ರೆಸ್ ವರಿಷ್ಠ ರಾಹುಲ್ ಗಾಂಧಿಯವರಿಗೆ ಕೌಡೆ ಕಾಸಿನ ಬೆಲೆಯೂ ಇಲ್ಲದಂತೆ ನೀವು ಮಾಡ್ದಂಗಾಗತ್ತೆ. ಅವ್ರು ಇನ್ನು ಯಾವ ಮುಖ ಇಟ್ಕೊಂಡು ನೆಕ್ಸ್ಟು ಅದಾನಿ ಮತ್ತು ಮೋದಿಯವರ ಸಂಬಂಧದ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಮಾತಾಡ್ತಾರೆ? ಹೆಂಗೆ ಮಾತಾಡ್ತಾರೆ? ಅವರ ಪಕ್ಷದ ಸರ್ಕಾರಗಳೇ, ಈವನ್ ಫಾರ್ that matter, ನನಗೆ ಅದು ಮರ್ತಿದೆ ಯಾವುದು ಅಂಥೇಳಿ, ಇನ್ನು ತೆಲಂಗಾಣದಲ್ಲಿ ಏನು ಕಾಂಗ್ರೆಸ್ ಅಧಿಕಾರದಲ್ಲಿದೆ, ಅಲ್ಲೂ ಕೂಡ ಯಾವುದೋ ಯೋಜನೆಯನ್ನು ಅದಾನಿಯವರೇ ಕೊಡಲಾಗಿದೆ. ನಾಟಕ ಮಾಡ್ತೀರಾ ಕೂತ್ಕೊಂಡು? ಪಾರ್ಲಿಮೆಂಟ್ನಲ್ಲಿ ಒಂದು ರೀತಿ ಭಾಷಣ ಹೊಡೆಯೋದು, ಇಲ್ಲಿ ಒಂದು ರೀತಿ ನಡ್ಕೊಳ್ಳೋದು, ಅಲ್ಲಿ ಕೆಲವು ಇಂಡಸ್ಟ್ರಿಯಲಿಸ್ಟ್ಗಳನ್ನ ಉಗಿಯೋದು, ಇಲ್ಲಿ ಒಳ ಒಪ್ಪಂದ ಅದೇ ಪಕ್ಷದ್ದು, ಅವರಿಗೆ ಇವರೇ ಯೋಜನೆಗಳನ್ನ ಕೊಡೋದು.
ಇದು ಯಾವ ರೀತಿ ರಾಜಕಾರಣ ನನಗೆ ಅರ್ಥ ಆಗ್ತದೆ, ಸಿಟ್ಟು ಬರ್ತಿದೆ ನನಗೆ ಇವ್ರ ವರ್ತನೆಗಳನ್ನು ನೋಡಿ. ಇವತ್ತು ಆ ವರದಿ ನೋಡಿ ಸಿಟ್ಟು ಇನ್ನಷ್ಟು ನನಗೆ ಜಾಸ್ತಿ ಆಯಿತು. ಇವರು ನಾಲಾಯಕ್ ನನ್ನ ಮಕ್ಕಳು ಅಂತ ನನಗನ್ಸೋಕ್ಕೆ ಪ್ರಾರಂಭ ಆಯಿತು. ಇಡೀ ರಾಜ್ಯವನ್ನು ದೇಶವನ್ನು ತಗೊಂಡು ಅದಾನಿಯ ಮಡಿಲೊಳಗೆ ಇಟ್ಬಿಟ್ಟು ಕೈ ಮುಗಿರಿ, ಅವರಿಗೇನೆ ಸಂಪೂರ್ಣ ಒಪ್ಪಿಸ್ಬಿಡಿ, ಬೇರೆ ಉದ್ಯಮಗಳು ಯಾರೂ ಇರ್ಕೂಡ್ದು. ಅದ್ರ ಜೊತೆಗೆ ಈಗ ಅವರು ಅಮೇರಿಕಾದಲ್ಲಿ ಈಗ ನ್ಯಾಯಾಲಯ ಅವರನ್ನು ಏನು ಮಾಡುತ್ತೋ ಗೊತ್ತಿಲ್ಲ. ಅಲ್ಲಿ ಅಕ್ರಮ ನಡೆಸಿದ ಬಗ್ಗೆ ಅದಾನಿಯವರ ಮೇಲೆ ಏನು ಇದು ತಿರುಗ್ತಾ ಇದೆ ಉರುಳು, ಅದು ಯಾವ ಟರ್ನ್ ತಗೊಳ್ತಾ ಗೊತ್ತಿಲ್ಲ. ಅಲ್ಲಿ ಅಕ್ರಮದ ಸಂಬಂಧಪಟ್ಟ ಆರೋಪ ಇದೆ ಶೇರ್ಗಳಲ್ಲಿ. ಸೊ ಮೋದಿಯವರ ಕಾಲದಲ್ಲಿ ಕಾರಣದಿಂದಾಗಿ ಭಾರತದಲ್ಲಿ ಅವರು ಬಂದು ಏನೋ ಆ ಸಮನ್ಸ್ ಕೊಡೋಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಈಗ ಅವರು ವಕೀಲರೇ ಹೋಗಿ ಒಪ್ಕೊಂಡ ಮೇಲೆ ಇಮೇಲ್ ಮೂಲಕ ಸಮನ್ಸ್ ಕೊಡೋ ಸ್ಥಿತಿ ಬಂದಿದೆ. ಸೊ ಅಂಥ ಅಂದರೆ ಅಮೇರಿಕಾದಲ್ಲಿ ಆರೋಪಿತ ಆದ ವ್ಯಕ್ತಿ ಅಂಥವರಿಗೆ ನೀವು ಇಲ್ಲಿ ಯೋಜನೆಗಳನ್ನು ಕೊಡೋದಕ್ಕೆ ಮುಂದಾಗಿದ್ದೀರಿ ಅಂದರೆ ಒಂದು ನಿಮ್ಗೆ ಸೀರಿಯಸ್ ಆದ ಪ್ರಾಬ್ಲಮ್ ಇದೆ. ನಿಮ್ಮ ಮಾತು ಮತ್ತು ಕೃತಿಗೂ ಸಂಬಂಧ ಇಲ್ಲ. ಮಾತು ಒಂದಾಡ್ತೀರಿ, ಕೃತಿ ಇನ್ನೊಂದು. ಜನರ ಕನ್ಸಂಪ್ಷನ್ ಸಲುವಾಗಿ ಒಂದು ಭಾಷಣ ಹೊಡೆಯೋದು, ಮೋದಿ ಟೀಕೆ ಮಾಡೋಣ ಅಂದ್ಕೊಂಡಾಕಣ ನಿಮ್ಗೆ ಮಾಡುವ ನೈತಿಕತೆ ಕಳ್ಕೊತಾ ಇದ್ದೀರಿ, ಅದು ದುಃಖಕರವಾದ್ದು. ಅದು ಕೇವಲ ಕಾಂಗ್ರೆಸ್ ಪಕ್ಷ ಕಳೆದುಕೊಳ್ಳುವ ನೈತಿಕತೆ ಅಲ್ಲ, ಅದು ಪ್ರತಿಪಕ್ಷದ ನಾಶದ ಸಂಕೇತ. ಯಾಕೆಂದರೆ ಪ್ರತಿಪಕ್ಷ ನಾಶ ಆಗ್ತಾ ಹೋದರೆ ಜನತಂತ್ರ ನಾಶ ಆಗುತ್ತೆ, ಸರ್ವಾಧಿಕಾರ ಬರುತ್ತೆ. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಇರಬೇಕು. ಕಾಂಗ್ರೆಸ್ ಬೆಂಬಲ ನೀಡಬೇಕಾದ ಯಾಕೆಂದರೆ ಜನತಂತ್ರದ ಉಳಿವಿನ ದೃಷ್ಟಿಯಿಂದ. ಈಗಾಗಲೇ ಸರ್ವಾಧಿಕಾರಿಯಾಗಿ ಮೆರಿತಾ ಇರುವ BJP ಸರ್ಕಾರ ಏನಿದೆ ಅದು ಜನತಂತ್ರವನ್ನು, ಸಂವಿಧಾನವನ್ನು ಎಲ್ಲವನ್ನ ನಾಶಪಡಿಸಿ ಹೋಗುತ್ತೆ ಅದು. ಆ ಕಾರಣಕ್ಕಾಗಿ ಕಾಂಗ್ರೆಸ್ ಶಕ್ತಿಯುತವಾಗಿರಬೇಕು. ಆದರೆ ಕಾಂಗ್ರೆಸ್ ಪ್ರತಿ ಹಂತದಲ್ಲಿ ಈ ಆತ್ಮಘಾತುಕವಾದ ತೀರ್ಮಾನಗಳನ್ನು ತೆಗೆದುಕೊಳ್ಳುತ್ತೆ. ಪಕ್ಷದ ಒಳಗಡೆ ನಿಯಂತ್ರಣ ಇಲ್ಲದಂತಾಗಿದೆ, ಹೈಕಮಾಂಡ್ ಮಾತನ್ನು ಕೇಳದಂತೆ ಆಗಿದೆ. ಸೊ ಈ ಟೆಂಡರ್ ಏನಿದೆ, ಈ ಸುರಂಗ ರಸ್ತೆಯ ಟೆಂಡರ್ ಏನಾದ್ರೂ ಯು ಸಿ that ಅದಾನಿಗೆ ಸಿಕ್ಕರೆ ಕಾಂಗ್ರೆಸ್ ಯಾರನ್ನೂ ಟೀಕಿಸಲಾರದಂಥ ಅಧಪತನದ ಒಂದು ಹಂತಕ್ಕೆ ಬಂದು ತಲುಪುತ್ತೆ. ಅದು ದುಃಖಕರವಾದ್ದು. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ, ನನ್ನನ್ನು ಆಶೀರ್ವದಿಸಿ. ನಮಸ್ಕಾರ.